ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರಿಗೆ ಆಷಾಢ ಏಕಾದಶಿಯ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ಮಹಾರಾಷ್ಟ್ರದ ಪಂಢರಾಪುರದಲ್ಲಿ ದೊಡ್ಡ ಜಾತ್ರೆ ನಡೀತಾ ಇದೆ. ಹೌದು, ಭಾರತದ ವಿವಿಧ ಕಡೆಗಳಿಂದ 15 ಲಕ್ಷಕ್ಕೂ ಹೆಚ್ಚು ಭಕ್ತರು ಇವತ್ತು ಪಂಢರಾಪುರದಲ್ಲಿ ಪಾಂಡುರಂಗ ರುಕ್ಮಿಣಿಯ ದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಭಾರತದ ಎಲ್ಲ ಕಡೆಗಳಿಂದಲೂ ಸಹ ವಾರ್ಕರಿಗಳು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ, ದೇವರ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಅದರ ಅಂಗವಾಗಿ ಇವತ್ತು ಹುಣಸೂರಿನ JLB ರಸ್ತೆಯಲ್ಲಿರುವಂತಹ ಶ್ರೀ ವಿಠಲ ರುಕುಮಾಯಿ ದೇವಾಲಯದಲ್ಲಿ ದೇವರಿಗೆ ವಿಶೇಷವಾದ ಅಲಂಕಾರ, ಕವಚಧಾರಣೆ ಹಾಗೂ ಭಜನಾ ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ನಡೆದು ಕೊನೆಯಲ್ಲಿ ಪ್ರಸಾದ ವಿನಿಯೋಗ ಆಯಿತು. ಈ ಎಲ್ಲ ಸುಂದರವಾದ ಕ್ಷಣಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ. ಅದನ್ನು ತಮಗೆ ತೋರಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ನಾವು ಹೋಗೋಣ ಹುಣಸೂರಿನ JLB ರಸ್ತೆಯಲ್ಲಿರುವಂತಹ ಶ್ರೀ ವಿಠಲ ರುಕುಮಾಯಿ ದೇವಾಲಯಕ್ಕೆ.
Vitthal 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 Vitthal. Chandrabhaga जातिरी, चंद्रभागे जातिरी, उभा मंदिरी दोबा विठेवरी. विठ्ठल विठ्ठल जय हरी, जय विठ्ठल विठ्ठल जय हरी. विठ्ठल विठ्ठल जय हरी, जय विठ्ठल विठ्ठल जय हरी. चंद्रभागे ಚಾತಿರಿ ಚಂದ್ರಭಾಗ್ಯ ಚಾತಿರಿ ಉಭಾ ಮಂದಿರಿ ದೋಪಹಾ ವಿಠೇವರಿ. ವಿಠಲ ವಿಠಲ ಜಯ ಹರಿ, ಜಯ ವಿಠಲ ವಿಠಲ ಜಯ ಹರಿ, ವಿಠಲ ವಿಠಲ ಜಯ ಹರಿ, ಜಯ ವಿಠಲ ವಿಠಲ ಜಯ ಹರಿ. ಜಗಿ ಪ್ರಕಟನಾ तो जग जेती, बाला पुंडलिकाच्या भेटी. जगी प्रकटना तो जग जेती, बाला पुंडलिकाच्या भेटी. पाहुनी सेवा करी, पाहुनी सेवक लागरी, थांब लागरी दोपहा विठेवरी.
ಗುರು.
विठ्ठल विठ्ठल जय हरी, जय विठ्ठल विठ्ठल जय हरी, विठ्ठल विठ्ठल जय हरी, जय विठ्ठल विठ्ठल जय हरी. नामदेव नामाचा रंगला, संत तुकाजी दही दंबला. नामदेव नामाचा रंगला, संत तुकाजी दही दंबला. ताळ घेऊनी करी, ताळ घेऊनी करी, चला वारकरी दोपहा विठेवरी. विठ्ठल विठ्ठल जय हरी, जय विठ्ठल विठ्ठल जय हरी, विठ्ठल विठ्ठल जय हरी, जय विठ्ठल विठ्ठल जय हरी. संत जनाई ओवी गाई, संत जनाई ओवी गाई, विठाई गा विठाई माझी पंढरीची आई. विठाई गा विठाई माझी पंढरीची आई. कशी सगुणा बहिणाबाई, रघुमाई मंदिरी, रघुमाई मंदिरी, एकले भरी दोपहा विठेवरी. विठ्ठल विठ्ठल जय हरी, जय विठ्ठल विठ्ठल जय हरी, विठ्ठल विठ्ठल जय हरी, जय विठ्ठल विठ्ठल जय हरी. संत जनाई गायिनी गाता, विठ्ठल चरणी घेऊनी माता. संत जनाई गायिनी गाता, विठ्ठल चरणी घेऊनी माता. गुरु कृपाती करी, गुरु कृपाती दत्त चावरी दो पहा विठेवरी, विठ्ठल विठ्ठल जय हरी, जय विठ्ठल विठ्ठल जय हरी, विठ्ठल विठ्ठल जय हरी, जय विठ्ठल विठ्ठल जय हरी। चंद्रभागे चाकिरी, चंद्रभागे चाकिरी, उभा मंदिरी, दो पहा विठेवरी, विठ्ठल विठ्ठल जय हरी, जय विठ्ठल विठ्ठल जय हरी, विठ्ठल विठ्ठल जय हरी, जय विठ्ठल विठ्ठल जय हरी, विठ्ठल विठ्ठल जय हरी, जय विठ्ठल विठ्ठल जय हरी।
ನಿಂತಿರುವ ಶ್ರೀರಂಗ, ನಿಮ್ಮಾನೆ ನಿಂತಿರುವ ಶ್ರೀರಂಗನನ್ನು ಕಂಡು ಒಪ್ಪಿದೆ ನನ್ನ ತನುಮನವು, ಒಪ್ಪಿದೆ ನನ್ನ ತನುಮನವು. ಬೆಳ್ಳಿ ಬೆಟ್ಟದ ಮೇಲೆ ಬೆಳ್ಳಿ ಮೋಡದ ನಡುವೆ ನಿಮ್ಮಾನೆ ನಿಂತಿರುವ ಶ್ರೀರಂಗ, ನಿಮ್ಮಾನೆ ನಿಂತಿರುವ ಶ್ರೀರಂಗನನ್ನು ಕಂಡು ಒಪ್ಪಿದೆ ನನ್ನ ತನುಮನವು, ಒಪ್ಪಿದೆ ನನ್ನ ತನುಮನವು. ಗಂಧದ ವನದಲ್ಲಿ ಗಮ್ಮೆಂದು ಬರುವಾಗ ರಂಗನಾಯಕಿಯ ಬೆಂಬೇಟಿ, ಗಂಧದ ವನದಲ್ಲಿ ಗಮ್ಮೆಂದು ಬರುವಾಗ ರಂಗನಾಯಕಿಯ ಬೆಂಬೇಟಿ, ರಂಗನಾಯಕಿಯ ಬೆಂಬೇಟಿ ಬರುವಾಗ ಸೋತೆ ಅವಳ ಚೆಲುವಿಗೆ, ಸೋತೆ ಅವಳ ಚೆಲುವಿಗೆ. ಬೆಳ್ಳಿ ಬೆಟ್ಟದ ಮೇಲೆ ಬೆಳ್ಳಿ ಮೋಡದ ನಡುವೆ ನಿಮ್ಮಾನೆ ನಿಂತಿರುವ ಶ್ರೀರಂಗ, ನಿಮ್ಮಾನೆ ನಿಂತಿರುವ ಶ್ರೀರಂಗನನ್ನು ಕಂಡು ಒಪ್ಪಿದೆ ನನ್ನ ತನುಮನವು, ಒಪ್ಪಿದೆ ನನ್ನ ತನುಮನವು. ತೋರಿದರ ಸುಂದರಿಯ ಚೆಲುವಿಗೆ ನೀ ಸೋತೆ, ಬಿಳಿಗಿರಿ ರಂಗಯ್ಯ ನೀನಾದೆ. ತೋರಿದರ ಸುಂದರಿಯ ಚೆಲುವಿಗೆ ನೀ ಸೋತು, ಬಿಳಿಗಿರಿ ರಂಗಯ್ಯ ನೀನಾದೆ, ಬಿಳಿಗಿರಿ ರಂಗಯ್ಯ ನೀನಾದೆ. ಓ ದೇವ, ಕೈಯೆತ್ತಿ ಮುಗಿವೆ ನಿನ್ನ ಪಾದಕ್ಕೆ, ಕೈಯೆತ್ತಿ ಮುಗಿವೆ ನಿನ್ನ.
ಬಾರದೆ. ಬೆಳ್ಳಿ ಬೆಟ್ಟದ ಮೇಲೆ ಬೆಳ್ಳಿ ಮೋಡದ ನಡುವೆ ನಿಮ್ಮಾನೆ ನಿಂತಿರುವ ಶ್ರೀರಂಗ, ನಿಮ್ಮಾನೆ ನಿಂತಿರುವ ಶ್ರೀರಂಗನನ್ನು ಕಂಡು ಒಪ್ಪಿದೆ ನನ್ನ ತನುಮನವು, ಒಪ್ಪಿದೆ ನನ್ನ ತನುಮನವು, ಒಪ್ಪಿದೆ ನನ್ನ ತನುಮನವು.
ಕಂದ ಹರಿನಾಮವೇ ಚಂದ. ಮಣ್ಣಿನ ಹಾಗೆ ಮಾಗಿಸಿ ಮನವ ಚಿನ್ಮಯನೆಂಬ ನಾಮದ ಜಲವ. ಮಣ್ಣಿನ ಹಾಗೆ ಮಾಗಿಸಿ ಮನವ ಚಿನ್ಮಯನೆಂಬ ನಾಮದ ಜಲವ ಸೇವಿಸಿ ಬೆರೆಸಿ ಮುಕುತಿಯ ಗಳಿಸಿ, ಸೇವಿಸಿ ಬೆರೆಸಿ ಮುಕುತಿಯ ಗಳಿಸಿ ಸುಖಿಯಾಗೋ ನೀ ಕಂದ ಹರಿನಾಮವೇ ಚಂದ. ಅದ ನಂಬಿಕೋ ಕಂದ, ಅದ ನಂಬಿಕೋ ಕಂದ, ಹರಿನಾಮವೇ ಚಂದ. ಇಂದಿನ ಸಾಲ ತೀರಿಸಲೆಂದು ಬಂದಿಹವಯ್ಯ ಜನ್ಮವ ತೆರೆದು. ಇಂದಿನ ಸಾಲ ತೀರಿಸಲೆಂದು ಬಂದಿಹವಯ್ಯ ಜನ್ಮವ ತೆರೆದು. ಮುಂದಿನ ಬದುಕು ಬಂದಿದೆ ಎನಿಸು, ಮುಂದಿನ ಬದುಕು ಬಂದಿದೆ ಎನಿಸು, ಹೋಗಿ ಸಾಗಿಸು ಕಂದ ಹರಿನಾಮವೇ ಚಂದ. ಅದ ನಂಬಿಕೋ ಕಂದ, ಅದ ನಂಬಿಕೋ ಕಂದ, ಹರಿನಾಮವೇ ಚಂದ್ರ. ಗೋವಿಂದ ಗೋವಿಂದ ಗೋವಿಂದನೆಂದು ಎಂದೆಂದು ನೀನಂದು ಆನಂದ ಹೊಂದು. ಗೋವಿಂದ ಗೋವಿಂದ ಗೋವಿಂದನೆಂದು ಎಂದೆಂದು ನೀನಂದು ಆನಂದ ಹೊಂದು. ತಂದೆಯಂತೆ ಬಂದು ತಲೆ ಕಾಯುವನಯ್ಯ ಬಂದು, ತಂದೆಯಂತೆ ಬಂದು ತಲೆ ಕಾಯುವನಯ್ಯ ಬಂದು. ಸಂತನೆ ಗುಣವಂತನೆ ಭಗವಂತನೆ ನಲ್ಲವ, ಧನ್ಯನಾಗು ಜಗಮಾನ್ಯನಾಗು ಜಗನ್ ಸೌಭಾಗ್ಯ ಕೊಡುವ. ಪರ ಪರ ಹರಿ ವಿಠಲ, ಪರ ಪರ ಹರಿ ವಿಠಲ, ವಿಠಲ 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 ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ, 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 ಪಾಂಡುರಂಗ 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 ಪಾಂಡು.
ಸ್ವಾಮಿ.
ಹರ ಪುಂಡಲೀಕ ವರದೆ ಹರಿ ವಿಠಲೇ.
वरदे. ज्ञानदेव तुकाराम महाराज की. भला पुंडलीक वरदे. ज्ञानदेव तुकाराम महाराज की. भला पुंडलीक वरदे. ज्ञानदेव तुकाराम महाराज की. भला पुंडलीक वरदे. ज्ञानदेव तुकाराम महाराज के।
ಇವತ್ತು ಪುಣ್ಯ ದಿನ, ಆಷಾಢ ಏಕಾದಶಿ. ಭಾವಸಾರ ಕ್ಷತ್ರಿಯ ಮಂಡಳಿ ಹುಣಸೂರು. ಹುಣಸೂರಿನ JLB ರಸ್ತೆಯಲ್ಲಿರುವ ಶ್ರೀ ಪಾಂಡುರಂಗ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ಬೆಳಗ್ಗೆಯಿಂದಲೇ ರುಕ್ಮಿಣಿ ಸಮೇತ ಪಾಂಡುರಂಗ ಸೇವೆ ಸ್ವಾಮಿಯ ಅಭಿಷೇಕ, ಹೂವಿನ ಅಲಂಕಾರ, ಬೆಳ್ಳಿ ಕವಚ ಧಾರಣೆಯಾಯಿತು. ನಂತರ ಮಹಾಮಂಗಳಾರತಿಯಾಯಿತು. ಈ ಹೂವಿನ ಅಲಂಕಾರದಲ್ಲಿ ಶ್ರೀ ಪಾಂಡುರಂಗ ಸ್ವಾಮಿಯು ದರ್ಶನ ಕಣ್ತುಂಬಿಕೊಂಡಿತು. ಮಹಿಳೆಯರ ಭಜನೆಯು ನಡೆಯಿತು, ಪುರುಷರ ಭಜನೆಯು ನಡೆಯಿತು. ಕೇಳುವುದಕ್ಕೆ ಮಧುರವಾಗಿ ಅರ್ಥಗರ್ಭಿತವಾಗಿತ್ತು. ಅಪಾರ ಸಂಖ್ಯೆಯಲ್ಲಿ ಜನ ದೇವಸ್ಥಾನಕ್ಕೆ ಬಂದು ಶ್ರೀ ಪಾಂಡುರಂಗ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾದರು. ನಂತರ ಪ್ರಸಾದ ವಿನಿಯೋಗವಾಯಿತು. ಈ ಎಲ್ಲ ಯಶಸ್ವಿಗೆ ಕಾರಣಕರ್ತರಾದ ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದ ಕಾರ್ಯಕಾರಿಣಿ ಮಂಡಳಿ, ಸಮಾಜದ ಬಂಧುಗಳು ಹಾಗೂ ಸಾರ್ವಜನಿಕರೇ ನನ್ನ ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.